ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 135ನೇ ಜಯಂತ್ಯೋತ್ಸವವನ್ನು ಮಹದೇವಪುರ ಕ್ಷೇತ್ರದ ವರ್ತೂರಿನ ಗಾಂಧಿ ವೃತ್ತದಲ್ಲಿ ವರ್ತೂರು ಸ್ವಾಭಿಮಾನಿ ಬಳಗದ ಅಧ್ಯಕ್ಷರಾದ ಕುಪ್ಪಿ ಮಂಜುನಾಥ್ ರವರ ನೇತೃತ್ವದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಅದ್ದೂರಿಯಾಗಿ ನಡೆದಿದೆ. ಮೊದಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಬಳಿಕ ಮಾತನಾಡಿದ ಅವರು, ದೇಶಕ್ಕೆ ಸಂವಿಧಾನವನ್ನು ರಚಿಸಿಕೊಟ್ಟ ಅಂಬೇಡ್ಕರ್ ಅವರು ಎಲ್ಲ ಜಾತಿ ಜನಾಂಗದವರಿಗೂ ಸಮಾನ ಹಕ್ಕು ಕಾನೂನನ್ನು ರಚಿಸಿದ ಮಹನೀಯರು. ಅವರು ನಮ್ಮನ್ನು ಅಗಲಿ 134 ವರ್ಷಗಳೇ ಕಳೆದರೂ ಇಂದಿಗೂ ಅವರು ತತ್ವ ಸಿದ್ಧಾಂತಗಳು ಜೀವಂತ. ಅವರು ನಡೆದ ಹಾದಿಯಲ್ಲಿ ಭಾರತೀಯರಾದ ನಾವು ಸಾಗಿ ರಾಷ್ಟ್ರದ ಏಳಿಗೆಗಾಗಿ ಶ್ರಮಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ವರ್ತೂರು ಸುನೀಲ್, ಮಧುರಾನಗರ ನಾಗೇಶ್, ಇಕ್ಬಾಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಂವಿಧಾನ ಬರೆದ ಮೇಲೆ ಕಾನೂನಿನ ಒಂದು ತಿದ್ದುಪಡಿನ ಯಾವ ರೀತಿ ನಾವು ಕಾನೂನನ್ನ ನಡ್ಸ್ಕೊಂಡು ಹೋಗ್ಬೇಕು, ಸರ್ಕಾರ ಯಾವ ರೀತಿ ಆಡಳಿತ ನಡ್ಸ್ಕೊಂಡು ಹೋಗ್ಬೇಕು, ಮತ್ತೆ ಯಾವ ಯಾವ ಕ್ಯಾಟಗಿರಿಗೆ ಎಷ್ಟು ಸೀಟಿನ ಹಂಚಿಕೆ ಮಾಡಬೇಕು ಅನ್ನೋದನ್ನ ತೋರಿಸಿಕೊಟ್ಟಂತ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರು ಈ ದಿನ ಇವತ್ತಿಗೆ 134ನೇ ದಿನ, 134 ವರ್ಷಗಳು ಅವರು ಈ ದೇಶವನ್ನ ಬಿಟ್ಟು ನಮ್ಮನ್ನೆಲ್ಲ ಬಿಟ್ಟು ಹೋದ್ರೇನೋ ಅವರ ಆದರ್ಶಗಳು, ಅವರು ಮಾಡಿರ್ತಕ್ಕಂಥ ಸಂವಿಧಾನವನ್ನ, ಬರೆದಿರ್ತಕ್ಕಂಥ ಒಂದು ಸಂವಿಧಾನವನ್ನ ಇವತ್ತಿಗೂ ನೆನ್ಸ್ಕೊಂಡು ಇವತ್ತು ದೇಶದಲ್ಲಾಗ್ಲಿ ರಾಜ್ಯದಲ್ಲಾಗ್ಲಿ ಅದೇ ಕಾನೂನನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ಇವತ್ತು ಕಾನೂನು ರೀತಿಯಲ್ಲಿ ನಡೀತಾ ಇದೆ. ಅವರಿಗೆ ನಾವು ಎಷ್ಟು ಇಡೀ ಭಾರತ ದೇಶನೇ ಅವರಿಗೆ ಚಿರಋಣಿ ಆಗಿರ್ಬೇಕು. ಅಂತ ಮಹಾನ್ ವ್ಯಕ್ತಿ ಹುಟ್ಟಿದ ದಿನ ಇವತ್ತು ವರ್ತೂರಿನ ಗಾಂಧಿ ವೃತ್ತದಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರು, ಗ್ರಾಮಸ್ಥರು ಎಲ್ಲರೂ ಸೇರಿ ಇವತ್ತು 134ನೇ ಜನ್ಮದಿನೋತ್ಸವವನ್ನ ವರ್ತೂರು ಗಾಂಧಿ ವೃತ್ತದಲ್ಲಿ ಆಚರಣೆ ಮಾಡಿದ್ದೇವೆ. ಮತ್ತೊಮ್ಮೆ ಎಲ್ಲ ಮಹನೀಯರಿಗೂ, ರಾಷ್ಟ್ರದ ಜನತೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತೇನೆ. ಜೈ ಹಿಂದ್, ಜೈ ಭೀಮ್. ಇದೊಂದು ಹೇಳಲಾರದ ಸುದ್ದಿ. ಜನತೆಗೆ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಶುಭಾಶಯಗಳು. ಬಂಧುಗಳೇ, ಸ್ವಾತಂತ್ರ್ಯ ಬಂದು 1947ರ ನಂತರ ನಾವು ಯಾವ ರೀತಿ ಸರ್ಕಾರ ನಡೆಸಬೇಕು, ಯಾವ ರೀತಿ ಒಂದು ಕಾನೂನನ್ನು ತರಬೇಕು ಅನ್ನೋದನ್ನು ಯಾರಿಗೂ ಗೊತ್ತಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಒಂದು ಸಂವಿಧಾನವನ್ನು ಬರೆದ್ರು. ಅವತ್ತು ಬರೆದಂಥ ಸಂದರ್ಭದಲ್ಲಿ ಇವತ್ತಿಗೂ ಅದೇ ಕಾನೂನನ್ನ.